ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.
ವಾಲೇಕುಮಸ್ಸಲಾಂ ವರಹಮತುಲ್ಲಾಹಿ ವಬರಕಾಥು.
ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಆಮ್, Quran ಇನ ಒಂದು ಬಹಳ ಮುಖ್ಯವಾದ ಆಳವಾದ ಆಯತ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದೀವಿ.
ಖಂಡಿತ.
ಇದು ಸೂರತುಲ್ ಬಕರಾ ಇದೆಯಲ್ಲ, ಅದರ ಇಪ್ಪತ್ತೆಂಟನೇ ಆಯತ್. ನಮ್ಗೆ ಬಂದಿರೋ ಕೆಲವು ಟಿಪ್ಪಣಿಗಳು, ತಫ್ಸೀರ್ ವಿವರಣೆಗಳ ಆಧಾರದ ಮೇಲೆ ಇದರ ಅರ್ಥ ಏನು, ಇದರ ಹಿಂದಿನ ತತ್ವ ಏನು, ಮತ್ತೆ ನಮ್ಮ ಜೀವನಕ್ಕೆ ಇದರಿಂದ ಏನು ಸಂದೇಶ ಇದೆ ಅಂತ ನೋಡೋಣ.
ಹೌದು, ಖಂಡಿತವಾಗ್ಲೂ. ಇದು ಅಂದ್ರೆ ಮನುಷ್ಯನ ಅಸ್ತಿತ್ವದ ಬಗ್ಗೆನೇ ಮೂಲಭೂತ ಪ್ರಶ್ನೆಗಳನ್ನ ಕೇಳುತ್ತೆ. ಜೀವನ, ಮರಣ, ಸೃಷ್ಟಿ, ನಮ್ಮ ಜವಾಬ್ದಾರಿ, ಹೀಗೆ ಬಹಳ ಗಹನವಾದ ವಿಷಯಗಳನ್ನ ಹೇಳುತ್ತೆ.
ಹೌದು.
ಅದರ ಪದಗಳು ಸರಳ ಅನ್ಸಿದ್ರೂ ಅದರೊಳಗಿನ ತತ್ವ ಇದೆಯಲ್ಲ, ಅದು ಬಹಳ ಆಳವಾದ್ದು.
ಹ್ಮ್ ಹೌದು, ನಿಜ. ಹಾಗಾದ್ರೆ ಈ ಚರ್ಚೆ ಗುರಿ ಸ್ಪಷ್ಟವಾಗಿದೆ. ಈ ಆಯತ್ನಲ್ಲಿರೋ ಜೀವನ ಮರಣದ ಚಕ್ರ, ಅಲ್ಲಾಹನ ಶಕ್ತಿ ಮತ್ತೆ ನಮ್ಮ ಕೊನೆ ಜವಾಬ್ದಾರಿ ಏನು ಅನ್ನೋದನ್ನ ಆಮ್, ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಸರಿ.
ಮೊದಲಿಗೆ ಇದರ ಕನ್ನಡ ಅರ್ಥವನ್ನ ನೋಡೋಣ. ಮೂಲದಲ್ಲಿ ಹೀಗೆ ಕೊಟ್ಟಿದ್ದಾರೆ: ನೀವು ಹೇಗೆ ಅಲ್ಲಾಹನ್ನು ನಿರಾಕರಿಸುತ್ತೀರಿ? ನೀವು ಸತ್ತವರಾಗಿದ್ದಾಗ ಆತನು ನಿಮಗೆ ಜೀವ ನೀಡಿದನು, ನಂತರ ಆತನು ನಿಮ್ಮನ್ನು ಸಾಯಿಸುತ್ತಾನೆ, ಮತ್ತೆ ಆತನು ನಿಮಗೆ ಜೀವ ನೀಡುತ್ತಾನೆ, ಕೊನೆಗೆ ನೀವು ಅವನತ್ತ ಹಿಂತಿರುಗುವಿರಿ. ಸರಿ, ಇದನ್ನ ಒಂದೊಂದೇ ಹಂತವಾಗಿ ನೋಡೋಣ ಅಲ್ವಾ?
ಖಂಡಿತ.
ಮೊದಲನೇ ಪ್ರಶ್ನೆ ಇದೆಯಲ್ಲ, ನೀವು ಹೇಗೆ ಅಲ್ಲಾಹನ್ನು ನಿರಾಕರಿಸುತ್ತೀರಿ? ಇದು ಬಹಳ ನೇರವಾಗಿದೆ, ಕೇಳುಗರನ್ನೇ ಪ್ರಶ್ನೆ ಮಾಡುವ ಹಾಗಿದೆ.
ಹೌದು ಹೌದು. ಇದು ಸಾಮಾನ್ಯ ಪ್ರಶ್ನೆ ಖಂಡಿತ ಅಲ್ಲ. ಇದಕ್ಕೆ ನೇರ ಉತ್ತರ ಬೇಕು ಅಂತ ಕೇಳ್ತಿಲ್ಲ ಇದು. ಬದಲಿಗೆ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಳುವ ಹಾಗೆ, ನಮ್ಮ ಆತ್ಮಸಾಕ್ಷಿಯನ್ನ ಕೆಣಕುವ ಹಾಗೆ, ನಮ್ಮ ತರ್ಕಕ್ಕೆ ಒಂದು ಸವಾಲ್ ಹಾಕುವ ಹಾಗೆ ಇದೆ.
ಓ.
ಮೂಲದಲ್ಲಿರುವ ತಫ್ಸೀರ್ ಹೇಳೋ ಹಾಗೆ ಇದರಲ್ಲಿ ಒಂದು ಆಶ್ಚರ್ಯ, ಒಂದು ವಿಸ್ಮಯ ಇದೆ. ಅಂದ್ರೆ ನಮ್ಮ ಸುತ್ತ ಇರೋ ಸೃಷ್ಟಿಯ ಅದ್ಭುತಗಳನ್ನು ನೋಡಿ ನಮ್ಮದೇ ಅಸ್ತಿತ್ವ ಒಂದು ಪವಾಡ ಅಂತ ಗೊತ್ತಿದ್ರು, ಇಷ್ಟೆಲ್ಲ ಸಾಕ್ಷಿಗಳಿದ್ರೂ ಕೂಡ ಸೃಷ್ಟಿಕರ್ತನನ್ನ ಹೇಗೆ ತಾನೇ ಹೇಗೆ ನಿರಾಕರಿಸೋಕೆ ಸಾಧ್ಯ? ಇದು ತಾರ್ಕಿಕವಾಗಿ ಸರಿಯಿಲ್ಲ ಅಲ್ವಾ ಅನ್ನೋ ಧ್ವನಿ ಇಲ್ಲಿದೆ.
ಹೌದು ಹೌದು, ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ ತಕ್ಷಣವೇ, ನಮ್ಮ ಅಸ್ತಿತ್ವದ ಬಗ್ಗೆನೇ ಪ್ರಶ್ನೆ ಮಾಡೋ ತರಹ. ಇದರ ಮುಂದಿನ ಭಾಗ ಇದೆಯಲ್ಲ, ಅದು ಈ ಪ್ರಶ್ನೆಗೆ ಆಧಾರ ಕೊಡ್ತಾ ಹೋಗುತ್ತೆ. ನಮ್ಮ ಜೀವನ ಪಯಣದ ಬೇರೆ ಬೇರೆ ಹಂತಗಳನ್ನ ವಿವರಿಸುತ್ತೆ. ಮೂಲ ತಫ್ಸೀರ್ ಪ್ರಕಾರ ಮೊದಲ ಹಂತ ನೀವು ಸತ್ತವರಾಗಿದ್ದಾಗ ಅಂತ.
ಹ್ಮ್
ಕೆಲವರಿಗೆ ಸತ್ತವರು ಅಂದ್ರೆ ಬಹುಶಃ ಅಜ್ಞಾನದಲ್ಲಿದ್ವೇನೋ ಅಂತ ಅನ್ಸ್ಬಹುದು. ಆದ್ರೆ ತಫ್ಸೀರ್ ಇದನ್ನ ಹೇಗೆ ಸ್ಪಷ್ಟಪಡಿಸುತ್ತೆ?
ಹ್ಮ್ ಇಲ್ಲಿ ಗಮನಿಸಬೇಕಾದ ಒಂದು, ಬಹಳ ಮುಖ್ಯವಾದ ವಿಷಯ ಅಂದ್ರೆ ನಮ್ಗೆ ಕೊಟ್ಟಿರೋ ತಫ್ಸೀರ್ ಪ್ರಕಾರ ಸತ್ತವರಾಗಿದ್ದಾಗ ಅರೇಬಿಕ್ನಲ್ಲಿ ಅಮ್ವಾತನ್ ಅಂತ.
ಹ್ಮ್
ಇದರ ಅರ್ಥ ಅಕ್ಷರಶಃ ಅಸ್ತಿತ್ವದಲ್ಲೇ ಇಲ್ಲದ ಸ್ಥಿತಿ.
ಓ ಅಚ್ಚಾ.
ಅಂದ್ರೆ ಸಂಪೂರ್ಣ ಶೂನ್ಯ, ನಾವು ಇರ್ಲೇ ಇಲ್ಲ, ನಿರ್ಜೀವ ಸ್ಥಿತಿ, ಮಣ್ಣಿನ ಕಣಗಳ ಹಾಗೆ. ಅರಿವಿಲ್ಲ, ಚಲನೆಯಿಲ್ಲ, ರೂಪವಿಲ್ಲ. ಒಂದು ರೀತಿ ನಾವು ಇಲ್ಲವೇ ಇರ್ಲಿಲ್ಲ ಅನ್ನೋ ಸ್ಥಿತಿ.
ಹೌದು.
ಇದೇ ಅಲ್ಲಾಹನ ಸೃಷ್ಟಿಶಕ್ತಿಯ ಮೊದಲ ಅತ್ಯಂತ ದೊಡ್ಡ ಸಾಕ್ಷಿ ಅಂತ ಹೇಳಬಹುದು. ಏನೂ ಇಲ್ಲದ ಸ್ಥಿತಿಯಿಂದ ಒಂದು ಜೀವಿ ಅಷ್ಟೊಂದು ಸಂಕೀರ್ಣವಾದ ಜೀವವನ್ನ ಅಸ್ತಿತ್ವಕ್ಕೆ ತರೋ ಸಾಮರ್ಥ್ಯ ಇದೆಯಲ್ಲ, ಅದು ಅವನ ಶಕ್ತಿಯನ್ನ ತೋರಿಸುತ್ತೆ. ನಿಜಕ್ಕೂ ಇದು ಪವಾಡವೇ ಸರಿ.
ಓಹೋ, ಅಂದ್ರೆ ನಮ್ಮ ಈ ಶರೀರ, ನಮ್ಮ ಈ ಅಸ್ತಿತ್ವ ಶುರುವಾಗೋಕ್ಕೂ ಮುಂಚೆ ನಾವು ಇರ್ಲೇ ಇಲ್ಲ ಅನ್ನೋ ಸ್ಥಿತಿಯನ್ನೇ ಮೃತ ಸ್ಥಿತಿ ಅಂತ ಹೇಳಿರೋದು. ಹೌದು, ಇದು ಸೃಷ್ಟಿಯ ಒಂದು ಮೂಲ ಸತ್ಯವನ್ನ ನೆನ್ಪ್ಮಾಡುತ್ತೆ. ಆಮೇಲಿನ ಹಂತ, ಆತನು ನಿಮಗೆ ಜೀವ ನೀಡಿಲನು, ಫ ಅಹ್ಯಾಕುಂ. ಇದು ಸ್ಪಷ್ಟವಾಗಿ ನಮ್ಮ ಈ ಪ್ರಪಂಚದ ಈ ಭೌತಿಕ ಜೀವನವನ್ನ ಹೇಳ್ತಾ ಇದೆ ಅಲ್ವಾ?
ಹೌದು ಹೌದು.
ಈ ಹಂತದ ಬಗ್ಗೆ ತಫ್ಸೀರ್ ಏನ್ ಹೇಳುತ್ತೆ?
ಇದು ನಮ್ಮ ಈ ಪ್ರಾಪಂಚಿಕ ಜೀವನದ ಶುರು. ಅಲ್ಲಾಹನು ಆ ಶೂನ್ಯ ಸ್ಥಿತಿಯಿಂದ ನಮ್ಮನ್ನ ಅಸ್ತಿತ್ವಕ್ಕೆ ತಂದಿದ್ದು. ನಮಗೆ ಒಂದು ರೂಪ ಕೊಟ್ಟು ಜೀವ ತುಂಬಿ. ಅಂದ್ರೆ ನಮಗೆ ಕೇಳೋ ಶಕ್ತಿ, ನೋಡೋ ಶಕ್ತಿ, ಯೋಚಿಸೋ ಶಕ್ತಿ, ಅನುಭವಿಸೋ ಶಕ್ತಿಗಳು, ಇಂದ್ರಿಯಗಳು, ಬುದ್ಧಿ ಮತ್ತೆ ಸ್ವತಂತ್ರವಾಗಿ ಆಯ್ಕೆ ಮಾಡೋ ಇಚ್ಛಾಶಕ್ತಿ, ಇದೆಲ್ಲವನ್ನೂ ಕೊಟ್ಟಿರೋ ಈ ಸಮಯ.
ಹ್ಮ್
ತಫ್ಸೀರ್ ಪ್ರಕಾರ ಇದು ಅಲ್ಲಾಹನ ಕರುಣೆ, ಅವನ ಜ್ಞಾನ, ಅವನ ಶಕ್ತಿಯ ಎರಡನೇ ದೊಡ್ಡ ನಿದರ್ಶನ. ಮೊದಲು ಏನೂ ಇಲ್ಲದ ಸ್ಥಿತಿಯಿಂದ ಅಸ್ತಿತ್ವಕ್ಕೆ ತರೋದು, ಆಮೇಲೆ ಅದಕ್ಕೆ ಜೀವ ತುಂಬಿ ಇಷ್ಟೆಲ್ಲ ಸಾಮರ್ಥ್ಯಗಳನ್ನ ಕೊಡೋದು. ಇದು ಅವನ ಸೃಷ್ಟಿ ಎಷ್ಟು ವೈಭವೋಪೇತವಾಗಿದೆ ಅಂತ ತೋರಿಸುತ್ತೆ.
ಸರಿ, ಅಸ್ತಿತ್ವವೇ ಇಲ್ಲದ ಸ್ಥಿತಿಯಿಂದ ಈ ಜೀವಂತ ಸಂವೇದನೆ ಇರೋ ಜೀವನ, ಇದು ಮೊದಲ ಚಕ್ರದ ಭಾಗ ಆಯ್ತು. ಆದ್ರೆ ಇಲ್ಲಿಗೆ ಕಥೆ ಮುಗಿಯಲ್ಲ. ಆಯತ್ ಮುಂದೆ ಹೇಳುತ್ತೆ, ನಂತರ ಆತನು ನಿಮ್ಮನ್ನು ಸಾಯಿಸುತ್ತಾನೆ, ತುಮ್ಮ ಯುಮೀತುಕುಂ. ಇದು ನಮ್ಮ ಈ ಪ್ರಾಪಂಚಿಕ ಜೀವನದ ಅಂತ್ಯ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ತಫ್ಸೀರ್ ಪ್ರಕಾರ ಈ ಸಾವು ಅಂದ್ರೆ ಕೇವಲ ಒಂದು ಫುಲ್ ಸ್ಟಾಪ್ ಅಷ್ಟೇನಾ, ಅಥವಾ ಅದಕ್ಕೆ ಬೇರೆ ಅರ್ಥ ಇದೆಯಾ?
ಹ್ಮ್ ಇಲ್ಲ ಇಲ್ಲ, ಇದು ಕೇವಲ ಒಂದು ಪೂರ್ಣ ವಿರಾಮ ಅಲ್ಲ. ಮೂಲ ತಫ್ಸೀರ್ ಇದನ್ನ ಚೆನ್ನಾಗಿ ವಿವರಿಸುತ್ತೆ. ಈ ಮರಣ ಅನ್ನೋದು ನಮ್ಮ ಈ ಪ್ರಪಂಚದ ಜೀವನದ ಅಂತ್ಯ ಹೌದು, ಆದರೆ ನಮ್ಮ ಅಸ್ತಿತ್ವದ ಸಂಪೂರ್ಣ ಅಂತ್ಯ ಅಲ್ಲ ಅದು.
ಓ.
ಬದಲಿಗೆ ಇದು ಇನ್ನೊಂದು ಹಂತದ ಶುರು, ಇನ್ನೊಂದು ರೀತಿಯ ಅಸ್ತಿತ್ವದ ಆರಂಭ. ಇದನ್ನ ಬರ್ಜಖ್ ಅಂತ ಕರೀತಾರೆ. ಅಂದ್ರೆ ಕಬ್ರಿನ ಜೀವನ ಅಥವಾ ಸಮಾಧಿಯ ಜೀವನ ಅಂತಾರಲ್ಲ ಅದು.
ಹ್ಮ್ ಬರ್ಜಖ್.
ಹೌದು, ಇದು ನಾವು ಬದುಕಿದ್ದ ಈ ಲೋಕಕ್ಕೂ ಮತ್ತೆ ಕೊನೆಗೆ ಬರೋ ಪುನರುತ್ಥಾನದ ದಿನಕ್ಕೂ ನಡುವಿನ ಒಂದು ಮಧ್ಯಂತರ ಅವಧಿ, ಒಂದು ಬೇರೆ ಆಯಾಮದ ಸ್ಥಿತಿ. ಅದರ ಸ್ವರೂಪ ಹೇಗಿರುತ್ತೆ ಅನ್ನೋ ವಿವರಗಳು ನಮ್ಗಷ್ಟಾಗಿ ಗೊತ್ತಿಲ್ಲ, ಆದರೆ ಅದೊಂದು ನಿಜವಾದ ಹಂತ ಅಂತ Quran ಮತ್ತು ಹದೀಸ್ ಸ್ಪಷ್ಟವಾಗಿ ಹೇಳುತ್ತೆ.
ಅಂದ್ರೆ ಜೀವನ ಮರಣದ ಈ ಸೈಕಲ್ ನಿರಂತರವಾಗಿದೆ, ಒಂದ್ ಹಂತದಿಂದ ಇನ್ನೊಂದಕ್ಕೆ ಹೋಗ್ತಾನೆ ಇರುತ್ತೆ.
ಇದು ನಮ್ಮ ತಿಳುವಳಿಕೆಗೂ ಮೀರಿದ ವಿಷಯದ ಹಾಗೆ ಕಾಣಿಸುತ್ತೆ. ಈಗ ಮುಂದಿನ ಹಂತ, ಮತ್ತೆ ಆತನು ನಿಮ್ಗೆ ಜೀವ ನೀಡುತ್ತಾನೆ. ತುಮ್ಮ ಯೊಹ್ಯೀಕುಂ. ಇದು ಖಂಡಿತವಾಗ್ಲೂ ಪುನರುತ್ಥಾನದ ದಿನ, ಅಂದ್ರೆ ಯೌಮುಲ್ ಕಿಯಾಮವನ್ನೇ ಹೇಳ್ತಾ ಇದೆ. ಇಲ್ಲಿ ವಿಷಯ ನಿಜವಾಗ್ಲೂ ಬಹಳ ಮಹತ್ವದ್ದು, ಕುತೂಹಲಕಾರಿಯಲ್ವಾ?
ಖಂಡಿತವಾಗಿಯೂ ಇದು ಇಡೀ ಮನುಕುಲದ ಇತಿಹಾಸದಲ್ಲಿ ಮತ್ತೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನ ಪಯಣದಲ್ಲಿ ಅತ್ಯಂತ ನಿರ್ಣಾಯಕವಾದ ಹಂತ.
ಹೌದು.
ತಫ್ಸೀರ್ ಇದನ್ನ ಹೀಗೆ ವಿವರಿಸುತ್ತೆ. ಇದು ಕಿಯಾಮತ್ ದಿನದಂದು ನಡೆಯೋ ಸಾಮೂಹಿಕ ಪುನರುತ್ಥಾನ. ಹೇಗೆ ಅಲ್ಲಾಹನು ಮೊದಲ ಸಲ ನಮ್ಮನ್ನ ಏನೂ ಇಲ್ಲದ ಸ್ಥಿತಿಯಿಂದ ಸೃಷ್ಟಿಸಿದ್ನೋ, ಹಾಗೇನೇ ಎರಡನೇ ಸಲನೂ ನಮ್ಮ ದೇಹಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ರೂ ಕೂಡ ಎಲ್ಲಾ ಮನುಷ್ಯರನ್ನೂ ಅವರವರ ಮೂಲ ರೂಪದಲ್ಲೇ ಮತ್ತೆ ಜೀವಂತಗೊಳಿಸ್ತಾನೆ.
ಹ್ಞೂ ಓ
ಇದು ಅಲ್ಲಾಹನ ಸೃಷ್ಟಿಶಕ್ತಿಗೆ ಲಿಮಿಟೇ ಇಲ್ಲ, ಅವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ಕೊನೆಯದಾಗಿ ಸಾಬೀತುಪಡಿಸುಕ್ಕ. Quran ನ ಬೇರೆ ಕಡೆ ಹೇಳುತ್ತಲ್ಲ, ಮೊದಲ ಸೃಷ್ಟಿಗಿಂತ ಎರಡನೇ ಸೃಷ್ಟಿ ಸುಲಭ ಅಂತ.
ಶೂನ್ಯದಿಂದ ಜೀವ, ಆಮೇಲೆ ಮರಣ, ಬರ್ಜಖ್, ಮತ್ತೆ ಕೊನೆಗೊಂದು ಅಂತಿಮ ಜೀವ. ಈ ಚಕ್ರ ನಮ್ಮ ಸೀಮಿತ ಬುದ್ಧಿಗಳ ಒಂದು ದೊಡ್ಡ ಚಾಲೆಂಜ್ ಮತ್ತೆ ಯೋಚನೆ ಮಾಡೋಕೆ ತುಂಬಾ ವಿಷಯ ಕೊಡುತ್ತೆ. ಇದು ಕೇವಲ ಒಂದು ಫಿಸಿಕಲ್ ಪ್ರೋಸೆಸ್ ಅಲ್ಲ, ಇದರಲ್ಲಿ ಒಂದು ಉದ್ದೇಶ ಇದೆ ಅಂತ ಕಾಣಿಸ್ತಾ ಇದೆ. ಆಯತ್ನ ಕೊನೆಯ ಭಾಗ, ಕೊನೆಗೆ ನೀವು ಅವನತ್ತ ಹಿಂತಿರುಗುವಿರಿ, ಸುಮ್ಮ ಇಲೆಹಿ ತುರ್ಜಊನ್. ಇದರ ಅರ್ಥ ಏನು? ಎಲ್ಲರೂ ಒಂದು ಕಡೆ ಸೇರೋದು ಅಂತನಾ?
ಇದನ್ನ ನಾವು ಇಡೀ ಆಯತ್ನ ಸಂದರ್ಭದಲ್ಲಿ ಮತ್ತೆ Quran ನ ವಿಶಾಲವಾದ ಸಂದರ್ಭದಲ್ಲಿ ನೋಡಬೇಕು. ಆಗ ಇದರ ಅರ್ಥ ಕೇವಲ ಎಲ್ಲರೂ ಒಂದೇ ಕಡೆ ಸೇರೋದು ಅಂತ ಮಾತ್ರ ಅಲ್ಲ.
ಹ್ಮ್
ಇದು ಅಂತಿಮ ವಿಚಾರಣೆಗಾಗಿ ನಾವು ಮಾಡಿದ ಕೆಲಸಗಳಿಗೆ ಜವಾಬ್ದಾರಿ ತಗೊಡೋಕೆ ಸೃಷ್ಟಿಕರ್ತನಾದ ಅಲ್ಲಾಹನ ಮುಂದೆ ನಿಲ್ಲೋದನ್ನ ಸೂಚಿಸುತ್ತೆ. ಹಿಂತಿರುಗುವಿರಿ ಅಂದ್ರೆ ನಮ್ಮ ಮೂಲ ಯಾವುದು ಇದೆಯೋ, ಯಾರು ನಮ್ಮನ್ನ ಸೃಷ್ಟಿಸಿದನೋ ಅದೇ ಮೂಲದ ಕಡೆಗೆ ನಮ್ಮ ಕೊನೆಯ ಪ್ರಯಾಣ.
ಹೌದು.
ಆ ಪ್ರಯಾಣದ ಕೊನೆಯಲ್ಲಿ ನಮ್ಗೆ ಈ ಪ್ರಪಂಚದಲ್ಲಿ ಕೊಟ್ಟಿದ್ದ ಜೀವನವನ್ನ ನಾವು ಹೇಗೆ ಬಳಸಿದ್ವಿ, ನಮ್ಮ ಸಮಯ, ನಮ್ಮ ಶಕ್ತಿ, ನಮ್ಮ ಸಂಪತ್ತು ಎಲ್ಲವನ್ನ ಹೇಗೆ ಖರ್ಚು ಮಾಡಿದ್ವಿ, ನಮ್ಮ ಕರ್ತವ್ಯಗಳನ್ನ ಮಾಡಿದ್ವಾ, ಈ ಎಲ್ಲ ಪ್ರಶ್ನೆಗಳು ಬರ್ತಾವೆ.
ಓ ಅಚ್ಚಾ.
ನಮ್ಮ ಕೆಲಸಗಳಿಗೆ ತಕ್ಕ ಹಾಗೆ ಪ್ರತಿಫಲ ಅಂದರೆ ಸ್ವರ್ಗ ಅಥವಾ ಶಿಕ್ಷೆ ಅಂದರೆ ನರಕ ನಿರ್ಧಾರ ಆಗೋ ಕೊನೆಯ ನ್ಯಾಯದ ದಿನ ಇದು. ಎಲ್ಲರೂ ಎಕ್ಸೆಪ್ಷನ್ ಇಲ್ಲದೆ ತಮ್ಮ ಸೃಷ್ಟಿಕರ್ತನ ಹತ್ರ ಉತ್ತರ ಕೊಡೋಕೆ ವಾಪಸ್ ಹೋಗಲೇಬೇಕು. ಇದು ಈ ಭಾಗದ ಸ್ಪಷ್ಟವಾದ ಸಂದೇಶ.
ಹಾಗಾದ್ರೆ ಈ ಆಯತ್ ಕೇವಲ ನಾಲ್ಕೈದು ಸ್ಟೆಪ್ಸ್ ಹೇಳ್ತಿಲ್ಲ, ಬದ್ಲಿಗೆ ನಮ್ಮ ಪೂರ್ತಿ ಅಸ್ತಿತ್ವದ ಒಂದು ಮ್ಯಾಪನ್ನೇ ನಮ್ಮ ಮುಂದೆ ಇಡ್ತಾ ಇದೆ. ಅಸ್ತಿತ್ವ ಇಲ್ದದಿರೋದು, ಈ ಪ್ರಪಂಚದ ಜೀವನ, ಮರಣ ಮತ್ತೆ ಮಧ್ಯದ ಸ್ಥಿತಿ, ಕೊನೆಯ ಪುನರುತ್ಥಾನ, ಮತ್ತೆ ಕೊನೆಗೆ ಅಲ್ಲಾಹನ ಮುಂದೆ ನಮ್ಮ ಕೆಲಸಗಳ ಲೆಕ್ಕಾಚಾರಕ್ಕೆ ನಿಲ್ಲೋದು. ಶಾರ್ಟಾಗಿ ಹೇಳೋದಾದ್ರೆ ನಮ್ಮ ಜರ್ನಿ ಅಲ್ಲಾಹನಿಂದ ಶುರುವಾಗಿ ಅಲ್ಲಾಹನಲ್ಲೇ ಮುಗಿಯುತ್ತೆ. ಮತ್ತೆ ಈ ಪೂರ್ತಿ ಜರ್ನಿಯಲ್ಲಿ ನಾವು ಮಾಡಿದಿಕ್ಕೆ ನಾವೇ ಜವಾಬ್ದಾರರು. ಇದು ಸರಿನಾ?
ಅತ್ಯಂತ ಸರಿಯಾಗಿ ಹೇಳಿದ್ರಿ.
ಇದುವೇ ಈ ಆಯತಿನ ತಿರುಳು. ನಮ್ಮನ್ನ ಯಾರು ಸೃಷ್ಟಿಸಿದ್ರು, ಯಾಕೆ ಸೃಷ್ಟಿಸಿದ್ರು, ನಮ್ಮ ಜೀವನದ ಉದ್ದೇಶ ಏನು, ಮತ್ತೆ ನಮ್ಮ ಕೊನೆಯ ಗಮ್ಯಸ್ಥಾನ ಯಾವುದು ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ, ಶಾರ್ಟ್ ಆಗಿ ನೆನಪಿಸುತ್ತೆ. ಇದು ಕೇವಲ ಒಂದು ಫಿಲಾಸಫಿ ಅಲ್ಲ, ಇದು ನಮ್ಮ ಜೀವನದ ಪ್ರತಿ ಕ್ಷಣಕ್ಕೂ ಅರ್ಥ ಕೊಡೋ ಒಂದು ರಿಯಾಲಿಟಿ.
ಈ ಆಳವಾದ ಅರ್ಥಗಳನ್ನ ತಿಳ್ಕೊಂಡ ಮೇಲೆ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಇದರಿಂದ ನಾವು ನಮ್ಮ ಪ್ರತಿದಿನದ ಜೀವನಕ್ಕೆ ಅಳವಡಿಸಿಕೊಳ್ಳಬಹುದಾದ ಪ್ರಾಕ್ಟಿಕಲ್ ಪಾಠಗಳೇನು? ಮೂಲದಲ್ಲಿ ಕೆಲವು ಮುಖ್ಯವಾದ ಜೀವನ ಪಾಠಗಳನ್ನ ಹೇಳಿದ್ದಾರೆ, ಅವನ್ನ ಸ್ವಲ್ಪ ನೋಡೋಣವಾ?
ಹ್ಮ್ ಖಂಡಿತ. ಇದರಿಂದ ಹಲವಾರು ಮುಖ್ಯವಾದ ಪಾಠಗಳನ್ನು ಕಲಿಬೋದು. ಮೊದಲನೇದು ಮತ್ತೆ ಬಹಳ ಸ್ಪಷ್ಟವಾದದ್ದು ಅಂದರೆ ಜೀವ ಮತ್ತೆ ಮರಣದ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಅಲ್ಲಾನೊಬ್ಬರ ಕೈಯಲ್ಲೇ ಇದೆ ಅನ್ನೋ ಸತ್ಯ.
ಹೌದು.
ನಾವು ಯಾವಾಗ ಹುಟ್ಟಬೇಕು, ಯಾವಾಗ ಸಾಯ್ಬೇಕು ಅನ್ನೋದ್ರ ಮೇಲೆ ನಮಗೆ ಯಾವ ಕಂಟ್ರೋಲೂ ಇಲ್ಲ. ಇದು ನಮ್ಮ ಅಸಹಾಯಕತೆಯನ್ನ ಮತ್ತೆ ಸೃಷ್ಟಿಕರ್ತನ ಪರಮಾಧಿಕಾರವನ್ನ, ಅವನ ಸಂಪೂರ್ಣ ಶಕ್ತಿಯನ್ನ ನಮಗೆ ತೋರಿಸ್ಕೊಡುತ್ತೆ. ಇದು ನಮ್ಮಲ್ಲಿ ವಿನಯವನ್ನ, ದೇವಭಕ್ತಿಯನ್ನ ಹೆಚ್ಚಿಸಬೇಕು.
ನಿಜಕ್ಕೂ ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡೋ ಪಾಠ. ಎರಡನೇ ಪಾಠ, ಮನುಷ್ಯ ಈ ಜಗತ್ತಲ್ಲಿ ಶಾಶ್ವತ ಅಲ್ಲ, ಅವನು ಕೊನೆಗೆ ತನ್ನ ಸೃಷ್ಟಿಕರ್ತನ ಹತ್ರ ವಾಪಸ್ ಹೋಗ್ಲೇಬೇಕು ಅನ್ನೋ ಅರಿವು.
ಹ್ಮ್
ಇದು ನಮ್ಮ ಈ ಪ್ರಾಪಂಚಿಕ ಜೀವನ ಎಷ್ಟು ಶಾರ್ಟ್ ಆಗಿದೆ, ಎಷ್ಟು ನಶ್ವರ ಆಗಿದೆ ಅನ್ನೋದನ್ನ ಪದೇ ಪದೇ ನೆನಪಿಸುತ್ತೆ. ನಾವು ಎಷ್ಟೇ ಸಾಧನೆ ಮಾಡಿದ್ರೂ, ಎಷ್ಟೇ ದುಡ್ಡು ಮಾಡಿದ್ರೂ ಕೊನೆಗೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು.
ಹೌದು, ಈ ಅರಿವು ತುಂಬಾ ಮುಖ್ಯ. ಯಾಕೆಂದ್ರೆ ಇದು ನಮ್ಮ ಆದ್ಯತೆಗಳನ್ನ ಸರಿ ದಾರಿಯಲ್ಲಿಡೋಕೆ ಸಹಾಯ ಮಾಡುತ್ತೆ. ನಾವು ಈ ಜಗತ್ತಲ್ಲಿ ಪರ್ಮನೆಂಟಾಗಿ ಇಲ್ಲ ಅನ್ನೋ ಸತ್ಯ ನಮಗೆ ಸ್ಪಷ್ಟ ಆದಾಗ ಯಾವುದು ನಿಜವಾಗ್ಲೂ ಶಾಶ್ವತ, ಯಾವುದು ನಿಜವಾಗ್ಲೂ ಮುಖ್ಯ ಅನ್ನೋದ್ರ ಕಡೆಗೆ ನಮ್ಮ ಗಮನ, ನಮ್ಮ ಶ್ರಮವನ್ನ ಹಾಕೋಕೆ ಸಾಧ್ಯ ಆಗುತ್ತೆ.
ಹೌದು.
ಅಲ್ಪಕಾಲಿಕ ಆಸೆಗಳಿಗಿಂತ ಶಾಶ್ವತವಾದ ಯಶಸ್ಸಿಗೆ ಪ್ರಾಮುಖ್ಯತೆ ಕೊಡೋಕೆ ಇದು ಪ್ರೇರಣೆ ಕೊಡುತ್ತೆ.
ಮೂರನೇದಾಗಿ, ಕಿಯಾಮತ್ ದಿನದ ಪುನರುತ್ಥಾನ ಮತ್ತೆ ವಿಚಾರಣೆ ಅನ್ನೋದು ಕೇವಲ ಒಂದು ಸಾಧ್ಯತೆಯಲ್ಲ, ಅದೊಂದು ಗ್ಯಾರಂಟಿ, ಒಂದು ನಿಶ್ಚಿತವಾದ ಭವಿಷ್ಯದ ಘಟನೆ ಅನ್ನೋ ದೃಢ ನಂಬಿಕೆ.
ಹ್ಮ್
Quran ಇನ ಉದ್ದಕ್ಕೂ ಈ ಸತ್ಯವನ್ನ ಪದೇ ಪದೇ ಹೇಳಲಾಗಿದೆ. ಇದು ಕೇವಲ ಒಂದು ನಂಬಿಕೆಯಲ್ಲ, ಒಂದು ರಿಯಾಲಿಟಿ ಅಂತ ಮೂಲ ಗ್ರಂಥಗಳು ಹೇಳ್ತವೆ.
ಇದು ನಮ್ಮನ್ನ ಒಂದು ಗಂಭೀರವಾದ ಪ್ರಶ್ನೆ ಮುಂದೆ ನಿಲ್ಲಿಸುತ್ತೆ. ಆ ನಿಶ್ಚಿತವಾದ ದಿನಕ್ಕಾಗಿ, ಆ ಕೊನೆಯ ಜವಾಬ್ದಾರಿಗಾಗಿ ನಾವು ಹೇಗ್ ರೆಡಿ ಆಗ್ತಾ ಇದ್ದೀವಿ?
ಹೌದು, ಬಹಳ ಮುಖ್ಯವಾದ ಪ್ರಶ್ನೆ.
ಪುನರುತ್ಥಾನದ ಮೇಲಿನ ಈ ದೃಢ ನಂಬಿಕೆ ನಮ್ಮ ಇವತ್ತಿನ ನಿರ್ಧಾರಗಳ ಮೇಲೆ, ನಮ್ಮ ನಡವಳಿಕೆ ಮೇಲೆ, ನಮ್ಮ ಸಂಬಂಧಗಳ ಮೇಲೆ ಹೇಗೆ ಪ್ರಭಾವ ಬೀರಬೇಕು? ಇದು ಬರೀ ಫ್ಯೂಚರಲ್ಲಿ ನಡೆಯೋ ಘಟನೆ ಅಲ್ಲ. ಇದು ನಮ್ಮ ಪ್ರೆಸೆಂಟನ್ನ ರೂಪಿಸೋ, ನಮ್ಮನ್ನ ಯಾವಾಗಲೂ ಅಲರ್ಟ್ ಆಗಿಡುವ ಒಂದು ಶಕ್ತಿಯಾಗಬೇಕು.
ಹೂ.
ನಾವು ಮಾಡೋ ಪ್ರತಿಯೊಂದು ಕೆಲಸನೂ ಆ ದಿನ ಲೆಕ್ಕಕ್ಕೆ ಬರುತ್ತೆ ಅನ್ನೋ ಅರಿವು ನಮ್ಮಲ್ಲಿ ಜವಾಬ್ದಾರಿಯನ್ನ ಹೆಚ್ಚಿಸುತ್ತೆ.
ಖಂಡಿತ. ಮತ್ತೆ ಇದು ನೇರವಾಗಿ ನಾಲ್ಕನೇ ಮತ್ತೆ ಬಹುಶಃ ಅತ್ಯಂತ ಪ್ರಾಕ್ಟಿಕಲ್ ಆದ ಪಾಠಕ್ಕೆ ನಮ್ಮನ್ನ ತರುತ್ತೆ. ನಮ್ಗೆ ಸಿಕ್ಕಿರೋ ಈ ಅಮೂಲ್ಯವಾದ ಜೀವನ, ಸಮಯ, ಶಕ್ತಿ ಇದನ್ನ ವೇಸ್ಟ್ ಮಾಡ್ದೆ ಪರಲೋಕದ ಶಾಶ್ವತ ಜೀವನಕ್ಕಾಗಿ ತಯಾರಿ ಮಾಡ್ಕೋಬೇಕು ಅನ್ನೋ ಸ್ಪಷ್ಟವಾದ ಕರೆ. ನಮ್ಮ ಪ್ರತಿ ಉಸುರು, ಪ್ರತಿ ಕ್ಷಣವೂ ಒಂದು ಅವಕಾಶ, ಒಂದು ಪರೀಕ್ಷೆ.
ಹೌದು, ಈ ಜೀವನ ಒಂದು ರೀತಿ ಖೇತಿ ಇದ್ದ ಹಾಗೆ. ಇಲ್ಲಿ ನಾವು ಏನು ಬಿತ್ತುತ್ತೀವೋ ಅದರ ಫಸಲನ್ನೇ ಪರಲೋಕದಲ್ಲಿ ಕುಯ್ಯೋದು.
ಸರಿ.
ಅದಕ್ಕೆ ನಮ್ಮ ಟೈಮ್ ಹೇಗೆ ಕಳೀತಾ ಇದ್ದೀವಿ, ನಮ್ಮ ರಿಸೋರ್ಸಸ್ ಯಾವುದಕ್ಕೆ ಬಳಸ್ತಾ ಇದ್ದೀವಿ, ನಮ್ಮ ಸಂಬಂಧಗಳನ್ನ ಹೇಗೆ ನಿಭಾಯಿಸ್ತಾ ಇದ್ದೀವಿ ಅನ್ನೋದರ ಬಗ್ಗೆ ನಾವು ಯಾವಾಗಲೂ ಆತ್ಮವಿಮರ್ಶೆ ಮಾಡ್ಕೋಬೇಕು. ಅಲ್ಲಾಹನಿಗಿಷ್ಟ ಆಗೋ ಒಳ್ಳೆ ಕೆಲಸಗಳಲ್ಲಿ ನಮ್ಮ ಜೀವನವನ್ನ ಕಳೆಯೋಕೆ ಪ್ರಯತ್ನ ಪಡ್ತಾ ಇರಬೇಕು. ಸಣ್ಣ ಸಣ್ಣ ಕೆಲಸಗಳು ಮುಖ್ಯ ಆಗತ್ತೆ.
ಸುಂದರವಾದ ಅರ್ಥಪೂರ್ಣವಾದ ದುವಾ ಅಂದ್ರೆ ಪ್ರಾರ್ಥನೆ ಇದೆಯಲ್ಲ, ಅದನ್ನ ಇಲ್ಲಿ ಹೇಳೋದು ತುಂಬಾ ಸರಿ ಅನ್ಸುತ್ತೆ.
ಖಂಡಿತ.
ಅದು ಹೀಗಿದೆ: ಓ ಅಲ್ಲಾಹ್, ನಮ್ಮ ಜೀವನವನ್ನು ನಿನ್ನ ಆಜ್ಞೆಗಳಿಗೆ ಅನುಗುಣವಾಗಿ ನಿನ್ನ ಮೆಚ್ಚುಗೆಯ ಹಾದಿಯಲ್ಲಿ ಕಳೆಯುವಂತೆ ಮಾಡು. ನಮ್ಮ ಮರಣವನ್ನು ಈಮಾನಿನೊಂದಿಗೆ, ದೃಢ ನಂಬಿಕೆಯೊಂದಿಗೆ ಕರುಣಿಸು ಮತ್ತು ಪುನರುತ್ಥಾನದ ದಿನ ನಮ್ಮನ್ನು ಯಶಸ್ವಿಗಳ ಗುಂಪಿನಲ್ಲಿ ಸೇರಿಸು.
ಅಮೀನ್ ಯಾ ರಬ್ಬಲ್ ಆಲಮೀನ್. ಇದು ಈ ಆಯತ್ನಿಂದ ನಾವು ಕಲಿತ ಪಾಠಗಳ, ನಮಗೆ ಗೊತ್ತಾದ ಸತ್ಯಗಳ ಒಂದು ಅತ್ಯುತ್ತಮ ಸಾರಾಂಶ ಮತ್ತೆ ಪ್ರಾರ್ಥನೆ ರೂಪದಲ್ಲಿದೆ. ನಮ್ಮ ಜೀವನದ ಶುರುವಿನಿಂದ ಕೊನೆಯವರೆಗೆ ಮತ್ತೆ ಅದರ ನಂತರದ ಶಾಶ್ವತ ಜೀವನದಲ್ಲೂ ಅಲ್ಲಾಹನ ಕರುಣೆ, ದಾರಿ ತೋರಿಸೋದು, ಸಹಾಯ ನಮ್ಮ ಜೊತೆ ಇರಲಿ ಅನ್ನೋ ಹಾರೈಕೆ ಇದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ವಿವರವಾದ ಚರ್ಚೆಯನ್ನ ಒಟ್ಟಾಗಿ ನೋಡಿದ್ರೆ ಸೂರತುಲ್ ಬಹರಾದ ಈ ಇಪ್ಪತ್ತೆಂಟನೇ ಆಯತ್ ಕೆಲವೇ ಪದಗಳಲ್ಲಿ ನಮ್ಮ ಪೂರ್ತಿ ಅಸ್ತಿತ್ವದ ಕಥೆಯನ್ನೇ ಹೇಳ್ಬಿಡುತ್ತೆ. ನಾವು ಎಲ್ಲಿಂದ ಬಂದ್ವಿ? ಶೂನ್ಯ. ಈಗೆಲ್ಲಿದ್ದೀವಿ? ಈ ಲೋಕದ ಜೀವನ. ಎಲ್ಲಿಗೋಗ್ತಾ ಇದ್ದೀವಿ? ಮರಣ, ಬರ್ಜಖ್, ಪುನರುತ್ಥಾನ. ಮತ್ತೆ ಈ ಪೂರ್ತಿ ಪಯಣದಲ್ಲಿ ನಮ್ಮ ಜವಾಬ್ದಾರಿ ಏನು, ನಮ್ಮ ಕೊನೆಯ ಡೆಸ್ಟಿನೇಷನ್ ಏನು, ಅಲ್ಲಾಹನ ಮುಂದೆ ವಿಚಾರಣೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಲಾಜಿಕಲ್ ಆಗಿ, ಮನಸ್ಸಿಗೆ ತೊಟ್ಟು ಹಾಗೆ ನೆನಪಿಸುತ್ತೆ.
ಹೌದು, ಇದು ಕೇವಲ ಒಂದು ಆಮ್, ತಲೆಗೆ ಅರ್ಥ ಆಗೋ ವಿಷಯವಾಗಿ ಜ್ಞಾನವಾಗಿ ಉಳಿಬಾರ್ದು. ಇದು ನಮ್ಮ ಹೃದಯಗಳನ್ನ ತಲುಪಬೇಕು, ನಮ್ಮ ಆತ್ಮಗಳನ್ನ ಮುಟ್ಟಬೇಕು. ನಮ್ಮ ಪ್ರತಿದಿನದ ಜೀವನದ ಪ್ರತಿಯೊಂದು ವಿಷಯದಲ್ಲೂ, ನಮ್ಮ ಯೋಚನೆಗಳಲ್ಲಿ, ಮಾತುಗಳಲ್ಲಿ, ಕೆಲಸಗಳಲ್ಲಿ, ಸಂಬಂಧಗಳಲ್ಲಿ ಕಾಣಿಸ್ಬೇಕು. ಆಗ ಮಾತ್ರ ಈ ಆಯತ್ನ ನಿಜವಾದ ಉದ್ದೇಶ ಪೂರ್ತಿಯಾಗುತ್ತೆ.
ಖಂಡಿತವಾಗಿಯೂ.
ಇಲ್ಲಿ ಕೇಳುಗರಲ್ಲಿ ಇನ್ನಷ್ಟು ಆಳವಾಗಿ ಯೋಚನೆ ಮಾಡೋಕೆ ಒಂದು ವಿಷಯ ಸೇರಿಸ್ಬೋದು ಅನ್ಸುತ್ತೆ.
ಹೇಳಿ.
ನಾವೀಗ ಚರ್ಚೆ ಮಾಡಿದ್ವಲ್ಲ, ಈ ಅಸ್ತಿತ್ವದ ಚಕ್ರ, ಅಂದ್ರೆ ಅಸ್ತಿತ್ವ ಇಲ್ಲದಿರೋದು, ಮೊದಲ ಜೀವ, ಮರಣ, ಮಧ್ಯಾಂತರ ಸ್ಥಿತಿ, ಪುನರುತ್ಥಾನ ಮತ್ತೆ ಕೊನೆಯ ಜವಾಬ್ದಾರಿ. ಈ ಪೂರ್ತಿ ಚಿತ್ರಣವನ್ನ ನಾವು ಪ್ರತಿದಿನ ಸ್ವಲ್ಪ ಹೊತ್ತಾದ್ರೂ ಮನಸ್ಸಲ್ಲಿ ತಂದ್ರೆ, ಅದರ ಬಗ್ಗೆ ಯೋಚನೆ ಮಾಡಿದ್ರೆ, ಅದು ನಮ್ಮ ದಿನನಿತ್ಯದ ಚಿಕ್ಕಪುಟ್ಟ ನಿರ್ಧಾರಗಳ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು, ನಾವೆದುರಿಸೋ ಕಷ್ಟಗಳು, ಚಾಲೆಂಜ್ಗಳು ಅಥವಾ ನಮಗೆ ಸಿಗೋ ಸಂತೋಷ, ಯಶಸ್ಸು, ಇವುಗಳನ್ನ ನೋಡೋ ನಮ್ಮ ದೃಷ್ಟಿಕೋನವನ್ನ ಇದು ಹೇಗೆ ಬದಲಾಯಿಸಬಹುದು?
ಹ್ಮ್.
ಈ ಪ್ರಾಪಂಚಿಕ ಜೀವನ ಎಷ್ಟು ಅನಿಶ್ಚಿತ, ಎಷ್ಟು ಅಶಾಶ್ವತ ಅನ್ನೋ ರಿಯಾಲಿಟಿ ಮತ್ತೆ ಪರಲೋಕದ ಗ್ಯಾರಂಟಿಯಾದ ಭವಿಷ್ಯದ ಅರಿವು, ಈ ಎರಡರ ನಡುವಿನ ವ್ಯತ್ಯಾಸವನ್ನ ನಾವು ಸೀರಿಯಸ್ ಆಗಿ ತಗೊಂಡ್ರೆ ಅದು ನಮ್ಮನ್ನ ಹೇಗೆ ಹೆಚ್ಚು ತಾಳ್ಮೆಯಿಂದಲಿರೋ ಹಾಗೆ, ಹೆಚ್ಚು ಕೃತಜ್ಞತೆಯಿಂದ ಇರೋ ಹಾಗೆ, ಹೆಚ್ಚು ನೈತಿಕವಾಗಿ, ಹೆಚ್ಚು ಉದ್ದೇಶಪೂರ್ವಕವಾಗಿರೋ ವ್ಯಕ್ತಿಗಳನ್ನಾಗಿ ಮಾಡ್ಬೋದು? ಈ ಪ್ರಶ್ನೆಗಳ ಬಗ್ಗೆ ಯೋಚನೆ ಮಾಡೋದು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಹೆಲ್ಪ್ ಮಾಡ್ಬೋದು.
ಅತ್ಯುತ್ತಮವಾದ ಯೋಚನೆಗೆ ಹಚ್ಚೋ ಮಾತು. ನಮ್ಮ ಈ ಶಾರ್ಟ್ ಟರ್ಮ್ ಅಸ್ತಿತ್ವಕ್ಕೂ ನಮ್ಮ ಶಾಶ್ವತ ಭವಿಷ್ಯಕ್ಕೂ ಇರೋ ಈ ದೊಡ್ಡ ಸಂಬಂಧವನ್ನ ಅರ್ಥ ಮಾಡ್ಕೊಂಡು ಬದುಕೋದು ನಮ್ಮ ಜೀವನಕ್ಕೆ ಒಂದು ಹೊಸ ಡೈಮೆನ್ಷನ್, ಒಂದು ಹೊಸ ಅರ್ಥ ಕೊಡ್ಬೋದು. ಸೂರತುಲ್ ಬಕರಾದ ಈ ಮಹತ್ವದ ಆಯತ್ ಬಗ್ಗೆ ಇವತ್ತಿನ ಈ ವಿವರವಾದ ಚರ್ಚೆ ಮೂಲದಲ್ಲಿ ಕೊಟ್ಟಿರೋ ತಫ್ಸೀರಿನ ಬೆಳಕಿನಲ್ಲಿ ಕೇಳುಗರಿಗೆ ಉಪಯೋಗ ಆಗಿತ್ತು ಮತ್ತೆ ಯೋಚನೆಗೆ ಪ್ರೇರಣೆ ಕೊಟ್ಟಿದೆ ಅಂತ ಭಾವಿಸ್ತೀವಿ.